ಹಲೋ ಫ್ರೆಂಡ್ಸ್, ನಾನಿವತ್ತು ಇನ್ಸ್ಟೆಂಟಾಗಿ ಸಿಂಪಲಾಗಿ ದೋಸೆ ಮಾಡ್ತಾಯಿದ್ದೀನಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ. ತುಂಬ ಸುಲಭವಾಗಿ ಮಾಡ್ಕೊಳ್ಳೋ ಅಂಥದ್ದು. ನಾರ್ಮಲ್ ದೋಸೆ ತಿಂದಿರ್ತೀರಲ್ಲ, ಇದು ಒಂದು ಸರಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ಮೊದಲಿಗೆ ನಾನಿಲ್ಲಿ ಹಾಕ್ಕೊತಾ ಇರೋದು ಅಕ್ಕಿ ಹಿಟ್ಟು. ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಬಟ್ಲಷ್ಟು ಮೈದಾ ಹಿಟ್ಟು, ಹಾಗೆ ಒಂದು ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ ಒಂದು ಬಟ್ಲು ಚಿರೋಟಿ ರವೆ, ಅರ್ಧ ಬಟ್ಲು ಮೈದಾ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಗತ್ತೆ. ಮೊದಲಿಗೆ ಇದನ್ನೆಲ್ಲ ಹಿಟ್ಟನ್ನೆಲ್ಲ ನಾವು ಒಂದು ಹಾಗೆ ಕಲಿಸ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಬಿಡೋಣ. ಕೈಯಿಂದನಾದರೂ ಸರಿ, ಸ್ಪೂನಿಂದನಾದರೂ ಸರಿ ಒಂದು ಸರಿ ಕಲಿಸ್ಕೊಳ್ಳಿ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋವಂಥದ್ದು, ನೆನೆಯುವಷ್ಟು ಏನಿರೋದಿಲ್ಲ ಇದನ್ನು. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡಾಗಿದೆ. ಈ ಹಿಟ್ಟನ್ನು ನಾವು ಯಾವ ರೀತಿ ಅಂದರೆ, ನಾವು ನೀರು ದೋಸೆ ಥರ ಆ ರೀತಿ ತೆಳುಗೆ ಅಲ್ಲಿವರೆಗೂ ಕಲಿಸ್ಕೋಬೇಕು. ನೀರು ದೋಸೆಗಿನ್ನ ಇನ್ನೊಂದು ಸುತ್ತು ದಪ್ಪ ಇದ್ದರೆ ಸಾಕು, ಅಷ್ಟೊಂದು ತೆಳ ಏನು ಬೇಡ. ತುಂಬ ಗರ್ಗರಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನೀರು ಹಾಕಿ ಕಲಿಸ್ಕೋಬೇಕಾಗತ್ತೆ. ಹತ್ತತ್ರ ನಾನು ಈ ಹಿಟ್ಟಿಗೆ ಒಂದು ಏಳ್ನೂರೈವತ್ತರಿಂದ ಎಂಟುನೂರು ಎಮ್ ಎಲ್ಲು ನೀರು ಹಾಕ್ಕೊಂಡಿದ್ದೀನಿ. ಅಷ್ಟು ವಾಟ್ರು ತೊಗೊಳುತ್ತೆ. ಅಂದರೆ ನೀ ತೆಳ ಇರಬೇಕಲ್ಲ, ಹಾಗಾಗಿ ನಿಧಾನಕ್ಕೆ ಕಲಿಸ್ಕೊಳ್ಳಿ. ಮತ್ತು ಅದು ಗಂಟಿಲ್ದಲೇ ಇರೋ ಹಾಗೆ ನಿಧಾನಕ್ಕೆ ನಾವು ಇದನ್ನು ಕಲಸಿ ಇಟ್ಕೋಬೇಕಾಗತ್ತೆ. ಕಲಸಿ ಪಕ್ಕದಲ್ಲಿ ಇಡೋ ಅಷ್ಟರಲ್ಲಿ ನಾವು ಚಟ್ನಿ ಎಲ್ಲ ರುಬ್ಬಿ ಮಾ ಚಟ್ನಿ ರುಬ್ಕೊಳ್ಳೋ ಅಷ್ಟರಲ್ಲಿ ಹಿಟ್ಟು ನೆಂದಿರುತ್ತಲ್ಲ, ಅಷ್ಟು ನೆಂದ್ಕೊಂಡ್ರೆ ಸಾಕಾಗತ್ತೆ. ತುಂಬ ಹೊತ್ತು ಏನು ಇದು ಮಾಡಬೇಕು ಅನ್ನೋಷ್ಟು ಇರೋದಿಲ್ಲ. ನೋಡಿ, ಇದನ್ನು ನಾನು ಇವಾಗ ಎತ್ತಿಟ್ಬಿಡ್ತೀನಿ. ನಾನು ಚಟ್ನಿ ರುಬ್ಬೋ ಅಷ್ಟರಲ್ಲಿ ಸ್ವಲ್ಪ ರವೆ ನೆಂದಿರುತ್ತಲ್ಲ, ಆಮೇಲೆ ಸ್ವಲ್ಪ ನೀರು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ಆದರೆ ಸಾಕು. ನಾನು ಇದನ್ನು ಇಟ್ಬಿಡ್ತೀನಿ ಇವಾಗ. ನೋಡಿ, ನೆಂದಾದಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು ಮೇಲೆ ನೀರು ನಿಂತ್ಕೊಂಡಿದೆ. ಅಂದರೆ ರವೆ ಚೆನ್ನಾಗಿ ನೆಂದಿರುತ್ತೆ, ಸಾಫ್ಟಾಗಿ ಅಕ್ಕಿ ತರಿ ಅಕ್ಕಿ ಹಿಟ್ಟು ನೆಂದಿರುತ್ತೆ. ನೋಡಿ, ಈ ರೀತಿ ತೆಳ ಆದರೆ ಸಾಕು. ಇಷ್ಟು ತೆಳ ಆಗಿರಬೇಕು. ನೋಡೋದು ತುಂಬ ತೆಳ ಅಂದರೆ ನಾವು ನೀರು ದೋಸೆ ಅಷ್ಟೇ ತೊಗೊಳ್ಳಿ, ಅಷ್ಟಾದರೆ ಸಾಕಾಗುತ್ತೆ. ಈಗ ತವಾ ಕೂಡ ಕಾಯ್ದಿದೆ, ನಾನು ಹಾಕಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ತವಾ ಕಾಯ್ದಿದೆ ನೋಡಿ, ಈ ಥರ ಅಷ್ಟೇ. ಅದನ್ನೇನು ಹರಡಿದ್ರೆ ಸಾಕು ಹಿಟ್ಟನ್ನ, ಅದು ಚೆನ್ನಾಗಿ ಬರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಇನ್ಸ್ಟೆಂಟ್ ದೋಸೆನ ಟ್ರೈ ಮಾಡಿ ಅಂತ ಹೇಳ್ತೀನಿ. ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈಸಿಯಾಗಿರೋ ರೆಸಿಪೀಸ್ನ ನಾನು ನನ್ನ ಚಾನಲಲ್ಲೇ ಅಪ್ಲೋಡ್ ಮಾಡ್ತಾಯಿರ್ತೀನಿ. ನಿಮ್ಗೆ ಯಾವುದಾದ್ರೂ ಅಡುಗೆ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತವಾಗಿಯೂ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ. ನೋಡಿ, ಇದನ್ನೇನು ತುಂಬ ಎತ್ತು ಇದು ಮಾಡೋದಿಲ್ಲ, ಆದಾಗ ಅದೇನೇ ಎದ್ದೊಳುತ್ತೆ, ಗರ್ಗರಿಯಾಗಿ ಬರುತ್ತೆ. ತುಂಬ ರವೆ ದೋಸೆ ಎಲ್ಲ ನಾವು ಹೇಗೆ ತಿಂತೀವಲ್ಲ ಅದೇ ಥರನೇ ಇದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಕ್ಕೆ ಕೆಂಪು ಚಟ್ನಿನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ಅಂಥದ್ದು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೈಡ್ಸಲ್ಲೆಲ್ಲ ನಿಧಾನಕ್ಕೆ ತೆಕ್ಕೋಬೇಕಾಗತ್ತೆ, ಯಾಕೆಂದರೆ ಇದು ಹರಡಿರೋದ್ರಿಂದ ಅಲ್ಲೇನಲ್ಲಿ ಎತ್ತಬೇಕಾದ್ರೆ ಕಿತ್ತೋಗ್ಬಿಡ್ಬೋದು. ನೋಡಿ, ಈ ರೀತಿ ಒಂದು ಸೈಡ್ ಬೆಂದರೆ ಸಾಕು. ನೋಡಿದ್ರಲ್ಲ, ತುಂಬ ಸುಲಭವಾಗಿ ಮಾಡುವಂಥ ಇನ್ಸ್ಟೆಂಟ್ ದೋಸೆನ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ತಿಳಿಸಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು friends. Thank you so much.